ನಮಸ್ಕಾರ ಎಲ್ಲ ಸ್ವಚ್ಛ ಮನಸ್ಸಿನ ಗೀಚ್ ಮಂದಿಗೆ. ಇವತ್ತು ನಾವು ಎಲ್ಲಿ ಬಂದೀವಿ ಅಂದ್ರ ನಮ್ಮ ಊರಲ್ಲಿರಂತಹ ಆ ತುಪ್ಪದ ಬಾಯಿ ಅಂತ ಹೆಸರುವಾಸಿ ಆಗ್ಯದ. ಅದ ನಿಮಗೆ ತೋರ್ಸಕ್ ಬಂದಿನಿ. ಬರ್ರಿ, ಸ್ವಲ್ಪ ಅದ್ರ ಬಗ್ಗೆ ನಿಮಗ ಮಾಹಿತಿ ಕೊಡ್ತೀನಿ. ಆ ಏನಪ್ಪಾ ಅಂತಂದ್ರ ಆ ಎರಡ್ನೂರು ವರ್ಷಗಳ ಹಿಂದೆ ನಮ್ಮ ಊರಾಗ ಜಾತ್ರೆ ಇತ್ತು. ಜಾತ್ರೆ ಇದ್ದ ಟೈಮಿಗೆ ಸಂಜಿಕ ಕಾಂಡ ಅಂತ ಮಾಡ್ತಾರ. ಅವಾಗ ಏನಾಯ್ತಂದ್ರ ಏನೋ ಜಂಗಮರು ಬಂದ್ ಕೂತಿದ್ರು ಊಟಕ್ಕೆ ಅಂತೇಳಿ. ಹೋಳಿಗೆ ನೀಡಿದ್ರು, ಸಜ್ಕ ಹೋಳಿಗೆ ನೀಡಿದ್ರು. ಅವಾಗ ತುಪ್ಪ ಇದ್ದಿದ್ದಿಲ್ಲ. ಆ ಟೈಮಿಗೆ ವರ್ಷ ಕುರ್ನಾಳಿ ಒಬ್ಬವ ತುಪ್ಪ ತಂದು ಕೊಡ್ತಿದ್ದ, ಐದು ಕೊಡ ತುಪ್ಪ ತಂದು ಕೊಡ್ತಿದ್ದ ಜಂಗುಬ್ರಿಗೆ ಉಳ್ಳ ಅಂತೇಳಿ. ಒಂದ್ ಟೈಮ ಆ ಆ ವರ್ಷ ಅವ ಕುರ್ನಾಳಿ ಅವ ಕುರ್ನಾಳ್ಯಾರ ಜನ ಅನ್ಸಿರತ್ತ ಅವನಿಗೆ, ನೀ ಅಳಗುಂಡಿಗೆ ಒಟ್ಟ ತುಪ್ಪ ಒಯ್ಬೇಡ, ತುಪ್ಪ ಒಯ್ದ ನಿನಗ ಆ ಇದು ಮಾಡ್ತೀವಿ ಅಂತೇಳಿ ಅನ್ಸಿರತ್ತ. ಅನ್ಸ್ತಾನ ಇದ್ರ ಇಲ್ಲಿ ಕಾಯ್ಕೋತ ಕುಂತಿದ್ರತ್ತ ಇಲ್ಲಿ ಜಂಗಮ್ರು, ತುಪ್ಪ ಬಂದಿಲ್ಲ ಏನ ತುಪ್ಪ ಬಂದಿಲ್ಲ ಅಂತ ಒದರಾಡತ್ರತ್ತ. ಆಮೇಲೆ ಒಬ್ಬ ಬರ್ತಾನತ್ತ, ಒಬ್ಬ ಬಂದ್ ಹೇಳ್ತಾನ, ಶರಣ್ ಶರಣರಿಗೆ ಹೇಳ್ತಾನತ್ತ, ಶರಣರು ಅವ ಕುರ್ನಾಳವನಿಗೆ ತುಪ್ಪ ತರೋನಿಗೆ ಅಂಜಿಸಿರತ್ತ, ಅವ ಬಂದಿಲ್ರಿ ಒಟ್ಟ ಅಂಜಿ ಮನ್ಯಾಗ ಕೂತಾನ, ಹ್ಯಾಂಗ್ ಮಾಡಾಕ್ರಿ ಅನ್ನ ಇದ್ರ ಶಾಮತೆ ಇದ್ರ ಐದ್ ಮಂದಿಗೆ ಮುತ್ತೈದರಿಗೆ ಕರ್ಕೊಂಡು ಮತ್ತೆ ಶಾಮತೆ ಬಂದ್ರ. ಬರೋಣ ಇದ್ರ ಮುತ್ತೈದರ ಪೂಜೆ ಮಾಡದ್ರತ್ತ. ಮುತ್ತೈದರ ಪೂಜೆ ಮಾಡೋಣ ಇದ್ರ ಶಾಮತೆ ಇಲ್ಲಿ ಕೂತು ಬೇಡ್ಕೊಳತ್ತ, ಗಂಗಾ ಮಾತೆ ಶಾಮತನ್ ಗುಡಿಯಾಗ ಊಟ ಕೂತಾರ ಬ ಜಂಗಮರು, ಅವ್ರಿಗೆ ತುಪ್ಪ ಇಲ್ಲ, ಕುರ್ನಾಳ ಭಕ್ತನು ಬಂದಿಲ್ಲ, ನಾನ್ ನಿನ್ ಬೆಲಕ್ ಬಂದೀನಿ, ಹೆಂಗಾರ ಮಾಡಿ ನನಗೆ ಒಂದ್ ಐದು ಕೊಡ ತುಪ್ಪ ಕೊಡು, ಸಾಲ ಕೊಡು, ಮತ್ ನಾನು ನಿನಗ್ ಬಂತ ಮತ್ತ ತುಪ್ಪ ಐದು ಕೊಡ ತುಪ್ಪ ಕೊಡ್ತೀನಿ ಅಂದಾಗ ಗಂಗಾ ಮಾತೆ ಅಂದ್ಲತ್ತ, ನೀ ಕೇಳಾಗ ಹೆಚ್ಚ ನಾ ಕೊಡಾಗ ಹೆಚ್ಚ ಅಂದ್ಲತ್ತ, ನೀ ಬರ್ಲತ್ತೆ ನಾನು ಕೈಲಕತ್ತಿದ್ಯಾ ಅನ್ನ ಇದ್ರ ನೀ ಒಂದೊಂದಾಗೆ ತುಪ್ಪ ನೀ ಒಂದೊಂದಾಗಿ ಒಂದೊಂದಾಗಿ ಒಂದೊಂದ್ ಕೊಡ ಬಿಡು, ನಾ ನಿನಗ ಒಂದೊಂದ್ ಕೊಡ ತುಪ್ಪ ಕೊಡ್ತೀನಿ ಅಂದಾಗ ಐದು ಕೊಡ ತುಪ್ಪ ಕೊಟ್ರತ್ತ. ಹೋಗಿ ಜಂಗಮರು ಉಣ್ಸಿರತ್ತ. ಹೋಗಿ ಜಂಗಮರು ಉಂಡಾಗ ಅವ್ರು ಉಂಡಾಗ ಅವ್ರೆಲ್ಲರೂ ಮನಿಗೆ ಹೋಗೋಣ. ಕುರ್ನಾಳ ಕುರ್ನಾಳ ಏನ್ ಮಾಡದ್ನತ್ತ, ಹೋಗಿ ಆ, ಮುಂಜಾನೆ ಎದ್ದು ಆ ಆಕಳ ಹಿಂಡ್ಕೊಲತ್ತಿನತ್ತ, ಕರ ಹಿಂಡ್ಕೊಲತ್ತಿನತ್ತ. ಒಟ್ಟ ಬಾಳ ಬಾಳ ಕರಗಳು ಇದ್ವತ್ತ. ಹಿಂಡ್ಕೊಂಬತ್ತಾಗ ಒಟ್ಟ ಒಂದ್ ಹನಿ ಹಾಲು ಬರ್ಲಿಲ್ಲತ್ತ. ಅವಾಗ ಕುರ್ನಾಳಿ ಭಕ್ತ ಆ ಅಳ ಶಾಂತನ್ ಗುಡಿಗೆ ಬಂದತ್ತ ಐದು ಕೊಡ ತುಪ್ಪ ತಗೊಂಡು, ಶರಣರೇ ಶರಣೆ ತಪ್ಪಾಗ್ಯದ, ಅವ್ರು ನನ್ನ ಕುರ್ನಾಳಿ ಮಂದಿ ಅಂಜಿಸ್ಯಾರ, ಅದಕ್ಕ ತುಪ್ಪ ತರದಾಗಿಲ್ಲ ನನಗ, ಆ ತಪ್ಪಾಗ್ಯದ, ಮುಂದಿನ ವರ್ಷ ನಾ ಇನ್ಮ್ಯಾಗ ತರ್ತೀನಿ ಅಂತ ಹೇಳಿ ಅಂದಾಗ ಅನ್ನತ್ತ, ಈ ಕಡಿಗೆರೆ ನನಗ ತುಪ್ಪ ತಂದು ಕೊಟ್ಟಿಲ್ಲ ಅಂತ ನನ್ನ ಇದ್ರ ಬರ್ರಿ ಹೋಗಮು, ಅಲ್ಲಿ ಐದು ಕೊಡ ತುಪ್ಪ ತಂದಿದೇವಲ್ಲ ಹಾಕಿ ಬರಂ ಬರ್ರಿ ಅಂತೇಳಿ ಇಲ್ಲಿ ಬಾಯಿಗೆ ಬಂದ್ರತ್ತ. ಬಾಯಿಗೆ ಬರೋಣ ಇದ್ರ ಆ ಬ ಶರಣರು ಬಂದ್ ಕೂತು, ತಾಯಿ ಗಂಗಾ ಮಾತೆ ನನಗ್ ಮೊನ್ನೆ ಐದು ಕೊಡ ತುಪ್ಪ ಕೊಟ್ಟಿದ್ದತ್ತಲ್ಲ, ಮತ್ ನಾ ಹೇಳಿದ್ನ ನಿನಗ, ಮತ್ತ ಅದು ವಾಪಸ್ ನೀನು ತೋರಿಸ್ನ ಅಂತ ಹೇಳಿ ಅದಕ್ಕ ಬಂದು ಹಾಕಿದಾಗ ಆ ಶಾಣಮುತ್ಯ ಅವ ಐದು ಕೊಡ ತುಪ್ಪ ಇದ್ರ ಹಾಕ್ಬಿಟ್ಟ. ಇಷ್ಟೇ ನೋಡಿ ಫ್ರೆಂಡ್ಸ್, ಈ ಗುಡಿ ಇದು ಬಾಯಿದು ಚರಿತ್ರೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ಧನ್ಯವಾದಗಳು.